ಸ್ವಾಹಾ ಓಂ ಸ್ವಾಹಾ ಓಂ ಭೂರ್ಭುವಃ ಸ್ವಾಹಾ ಸರ್ವಪ್ರಾಯಶ್ಚಿತ್ತಾರ್ಥಂ ಪರಮಾತ್ಮನೆ ಸ್ವಾಹಾ.
ಮಹಾವಿಷ್ಣುಂ ಜಲಂಧಿಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಶ್ರೀ ಲಕ್ಷ್ಮೀ ನಾರಸಿಂಹಾಯ ನಮೋ ನಮಃ. ಸಮಸ್ತ ಭಕ್ತಾದಿಗಳಿಗೆ ನನ್ನ ನಮಸ್ಕಾರ. ಏನು ಸುಮಾರು ವರ್ಷಗಳಿಂದ ಲಕ್ಷ್ಮೀ ನಾರಸಿಂಹ ಸ್ವಾಮಿಯ ಜಯಂತ್ಯೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಬಾರಿಯೂ ವಿಶೇಷವಾದಂತಹ ಅಕ್ಕಪಕ್ಕ ಗ್ರಾಮಸ್ಥರು ಹಾಗೂ ಈ ಬುಗುಡಿಹಳ್ಳಿ ಗ್ರಾಮಸ್ಥರೆಲ್ಲರೂ ಸೇರಿ ಈ ಪೂಜೆಗೆ ಪಾಲ್ಗೊಂಡು ಬೆಳಗಿನ ಜಾವದಿಂದ ಸ್ವಾಮಿಗೆ ಅಭಿಷೇಕ ಪುಣ್ಯಾಹಗಳು ನಡೆದಿದ್ದು, ಆರಾಧನೆ ನಡೆದಿದ್ದು, ಆ ವಿಶೇಷವಾದಂತಹ ಸ್ವಾಮಿ ಲಕ್ಷ್ಮೀ ನರಸಿಂಹ ಸ್ವಾಮಿಯರ ಹೋಮಗಳು ಸಹ ಸಂಪೂರ್ಣವಾಗಿ ಈ ಗ್ರಾಮಸ್ಥರೆಲ್ಲರೂ ಈ ಪೂಜೆಯಲ್ಲಿ ಪಾಲ್ಗೊಂಡು ಅದನ್ನು ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಇದೇನು ಸುಮಾರು ದಿನಗಳಿಂದ ಏನು ನಡೀತಾ ಇದೆ ವಿಚಾರ ನಿಮಗೆಲ್ಲ ಗೊತ್ತಿರದೆ. ಏನು ಅಂದರೆ, ನಮ್ಮ ಭಾರತದ ಗಡಿಭಾಗದಲ್ಲಿ ಕಾಶ್ಮೀರದಲ್ಲಿ ನಡೆದಂತಹ ಏನು ಯುದ್ಧ ನಡೀತಾ ಇದೆಯೇ, ಆ ಯುದ್ಧದಲ್ಲಿ ಪಾಲ್ಗೊಂಡಿರೋ ನಮ್ಮ ಸೈನಿಕರು ಮತ್ತು ಅಥವಾ ಆ ಯೋಧರು ಏನು ನಮಗೋಸ್ಕರ, ನಮ್ಮ ಭಾರತ ದೇಶಕ್ಕೋಸ್ಕರವಾಗಿ ಏನು ಯುದ್ಧವನ್ನು ಮಾಡ್ತಾ ಇದ್ರೋ ಅವರಿಗೋಸ್ಕರವಾಗಿ ಆ ಸ್ವಾಮಿಯರಲ್ಲಿ ಶಿರವನ್ನು ಭಾಗಿಸಿ ಆ ಸ್ವಾಮಿಯ ವಿಶೇಷವಾದಂತಹ ಹೋಮವನ್ನು ನಮ್ಮ ಶಕ್ತಿಯಾನುಸಾರ ಈ ಸೇವೆಯನ್ನು ಮಾಡಿದ್ದೀವಿ. ಅವರಿಗೂ ಆ ಭಗವಂತ ಶಕ್ತಿ ಧೈರ್ಯ ಎಲ್ಲವನ್ನು ಕೊಟ್ಟು ನಮ್ಮ ದೇಶವನ್ನು ಸಮೃದ್ಧಿಗೊಳಿಸಬೇಕೆಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಹಾಗೆ ನಮ್ಮ ದೇಶ ರಾಮರಾಜ್ಯ ಆಗಬೇಕು ಅಂತೇಳಿ ಆ ಭಗವಂತನಲ್ಲಿ ಸದಾ ಕೇಳ್ಕೊತಾ ಇದ್ದೀನಿ. ಒಳ್ಳೆಯದಾಗಲಿ, ಭಗವಂತ ಎಲ್ಲರೂ ಚೆನ್ನಾಗಿರಲಿ. ಭಾರತ್ ಜೈ. ಸರ್ವೇ ಜನ ಸುಖಿನೋ ಭವಂತು ಮಹಂತು ಅನುಗೃಹ್ಣಂತು ತಥಾಸ್ತು.
ಶ್ರೀ ಲಕ್ಷ್ಮೀ ಕದರಿ ನರಸಿಂಹಸ್ವಾಮಿಯ ಮುಖ್ಯ ಅರ್ಚಕರಾದ ಗಿರೀಶ್ ಕುಮಾರ್ ಅವರು ಮಾತನಾಡಿ, ಇಂತಹ ಜಯಂತಿಗಳನ್ನು ಮಾಡುವ ಮುಖಾಂತರ ನಮ್ಮ ಸನಾತನ ಧರ್ಮ ಉಳಿಯಬೇಕು. ಹಾಗೆ ಮುಂದಿನ ಪೀಳಿಗೆಗೆ ನಮ್ಮ ಮಕ್ಕಳಿಗೂ ಸಹ ಇದೆಲ್ಲ ತಿಳಿಸುವಂತಾಗಬೇಕೆಂದು ಈ ಮುಖಾಂತರ ಕೇಳಿಕೊಳ್ಳುತ್ತಾ, ಅದು ಅಲ್ಲದೆ ಭಗವಂತನಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿ ಗ್ರಾಮ, ರಾಜ್ಯ, ದೇಶ ಸಮೃದ್ಧಿ ಇರಲಿ ಎಂದು ಕೇಳಿಕೊಂಡರು.
ಭಗವಂತನಲ್ಲಿ ಬೇಡಿಕೊಳ್ಳೋಣ.